ಮಂಡಲಗೇರಿಯ ಗ್ರಾಮ ಪಂಚಾಯತ ಎರಡನೇ ಅವಧಿಯ ಅಧ್ಯಕ್ಷರಾಗಿ ನಿಂಗಮ್ಮ ಸಿದ್ದನಗೌಡ ದ್ಯಾಮನಗೌಡ್ರ, ಉಪಾಧ್ಯಕ್ಷರಾಗಿ ಬಸಮ್ಮ ಬಸಯ್ಯ ಸಸಿಮಠ ಅವಿರೋಧ ಆಯ್ಕೆ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಮಂಡಲಗೇರಿ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ರಾಜೀನಾಮೆಯಿಂದ ತೆರವಾಗಿದ್ದು, ನಿಂಗಮ್ಮ ಸಿದ್ದನಗೌಡ ದ್ಯಾಮನಗೌಡ್ರ ಮಂಡಲಗೇರಿ ರವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಹಾಗೂ ಬಸಮ್ಮ ಬಸಯ್ಯ ಸಸಿಮಠ ಮಂಡಲಗೇರಿ ರವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಚುನಾವಣಾ ಅಧಿಕಾರಿಗಳಾದ ತಹಸೀಲ್ದಾರ್ ಎಚ್. ಪ್ರಾಣೇಶ ಸೂಚಿಸಿರುತ್ತಾರೆ. ನೂತನವಾಗಿ ಎರಡನೇ ಅವಧಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಸನ್ಮಾನಿಸಿ ನಂತರ ಮಾಜಿ ಅಧ್ಯಕ್ಷ ದೇವಕ್ಕ ಇಳಗೇರೆ ಮತ್ತು ಉಪಾಧ್ಯಕ್ಷರಾದ ಮಹೇಂದ್ರ ಗದಿಗಿನ ಅವರಿಗೆ ಸನ್ಮಾನಿಸಿ ಸಿಹಿ ಹಂಚಲಾಯಿತು. ಉಪಾಧ್ಯಕ್ಷರಾದ ಬಸಮ್ಮ ಬಸಯ್ಯ ಸಸಿಮಠ ಮಾತನಾಡಿ, ಎಲ್ಲಾ ಸರ್ವ ಸದಸ್ಯರನ್ನು ತೀರ್ಮಾನವನ್ನು ತೆಗೆದುಕೊಂಡು ಪಂಚಾಯಿತಿ ಅಭಿವೃದ್ಧಿ ಮತ್ತು ಗ್ರಾಮಗಳ ಅಭಿವೃದ್ಧಿಯತ್ತ ಎಲ್ಲರ ಸಹಕಾರ ಮತ್ತು ಮಾರ್ಗದರ್ಶನದಿಂದ ವಿಶ್ವಾಸಕ್ಕೆ ಅರ್ಹರಾಗುತ್ತೇವೆ ಎಂದು ಹೇಳಿದರು. ಶ್ರೀಧರ ದೇಸಾಯಿ, ಮಹೇಶ ದೊಡ್ಮನಿ ಇತರರು ಮಾತನಾಡಿದರು. ಈ ಸಂದರ್ಭದಲ್ಲಿ ಹನುಮಂತಪ್ಪ ಉಪ್ಪಾರ, ವೀರನಗೌಡ ನಾಗನಗೌಡರು, ಭೀಮರೆಡ್ಡಿ ಶಾಡಲ್ಗೇರಿ, ವೆಂಕಟೇಶ್ ಇಳಗೇರ, ಗವಿಸಿದ್ದಪ್ಪ ಗಿಡ್ರ, ಶಿವಮೂರ್ತಿ ದಳವಾಯಿ, ಮಂಜುನಾಥ ಹಳ್ಳಿಕೇರಿ ಮತ್ತು ಮಂಡಲಗೇರಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಗ್ರಾಮದ ಗುರು ಹಿರಿಯರು, ಮುಖಂಡರು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಅಲ್ಲೆಲ್ಲ ಹಾಕಿದ್ದದು.
ಆಯ್ತು, ಮುಗಿತಾಳ್ರಿ. ಎಲ್ಲದಿ ಹಿಂಗಾರ ಬರ್ಬೇಕು, ಹಿಂಗೆ ಹೋಗಿದ್ವಿ.
ನಿಂದಂತ.
ಹಾಗೂ ನಮ್ಮ ಪಂಚಾಯತಿ ಅಧಿಕಾರಿಗಳು, ಸಿಬ್ಬಂದಿ ಎಲ್ಲರಿಗೂ ನಮ್ಮ ಕಡೆಯಿಂದ ನಮಸ್ಕಾರಗಳು. ಈಗ ನಮ್ಗೆ ಹೇಳಿದಂಗ ಹಿಂದ ಆಗಿದ್ದಂತಾಗ ನಾವು ಕೂಡ ಮುಂದೆ ನಡ್ಕೊಂಡು ಹೋಗ್ತೀವಿ. ಆ ಥರ ಏನಾರು ಘಟನೆಗಳು ತಪ್ಪಾಗಿದ್ದರೆ ನಮ್ಗೊಂದು ಸ್ವಲ್ಪ ಹಿರಿಯರಾದ ನೀವು ಇದನ್ನ ಕೊಡ್ರಿ. ನಾವು ಇನ್ನೂ ಅಷ್ಟು ಅನುಭವ ಇಲ್ಲ ರಾಜಕೀಯದ್ದು. ಏನಾರ ಹಂಗ ತಪ್ಪು ಮಾಡಾಕತ್ತೀವಿ ಅಂದ್ರೆ ನೀವು ಹೇಳ್ರಿ, ನಾವು ಕೂಡ ಅದನ್ನ ಸರಿಸ್ಕೊಂಡು ಹೋಗ್ತೀವಿ. ಇಷ್ಟು ಹೇಳಿ ನಾನು ಎರಡು ಮಾತು.
ಅಂತೇಳಿ ವೇದಿಕೆ ಮುಖಾಂತರ ತಮ್ಮನ್ನು ವಿನಂತಿ ಮಾಡ್ಕೊಂಡು ನಾನು ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ.
ಯಾರು ಮಾತಾಡ್ತೀರಿ? ಮಹೇಶರ ಬರ್ರಿ ಮಾತಾಡ್ರಿ.
ಅಂತ ಬಸಮ್ಮಕ್ಕರು ಆಗಿದ್ದಾರೆ. ಹಿಂದೆ ದೇವಮ್ಮಕ್ಕರಾಯಿತು, ಮಹೇಂದ್ರ ಕುಮಾರ್ ಆಯಿತು, ಅವರು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಹಿಂದಿನ ಪೂರ್ವದಲ್ಲಿ ನಾವು ಮಾಡ್ಕೊಂಡು ಬಂದ್ವಿ. ನಾವು ಯಾರು ಇದರಲ್ಲಿ ಪಕ್ಷ ನಾವು ಕಟ್ಟೆಯಲ್ಲಿ ಯಾವಾಗಲೂ ಆದ್ರೆ ಈ ಕೆಲವೊಂದು ವಿಷಯದಲ್ಲಿ ಭಾಳ ಇದನ್ನ ಮಾಡ್ತಾರೆ, ಅಷ್ಟು ನೋವು ಮಾಡ್ತಾರೆ. ನಾವು ಯಾವಾಗಲೂ ಎಲ್ಲರೂ ಒಂದೇನೇ ಅದೀವಿ, ನಾವು ಯಾರು ಬೇರೆ ಯಾರು ಇಲ್ರಿ. ಒಳ್ಳೆ ರೀತಿಯಿಂದ ಇನ್ನೂ ಒಂದೊಂದೂವರೆ ವರ್ಷ ನಮ್ಮ ಪೀರಿಯಡ್ ಐತಿ. ನಮ್ಮ ಹೆಸರು ಕೆಡಿಸ್ಕೊಂಡಂಗ ನಾವೆಲ್ಲರೂ ಚೆಂದಾಗಿ ಇನ್ನೂ ಸ್ವಲ್ಪ ದಿವ್ಸ ನಾವೆಲ್ಲರೂ ಮಾಡ್ಕೊಂಡು ಹೋಗೋಣ ಅಂತಂದು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ದ್ಯಾಮನಗೌಡರು ಹಾಗೂ ಶ್ರೀ ಬಸಮ್ಮ ಸಸಿಮಠ ಅವರಿಗೆ ನಮ್ಮೆಲ್ಲರ ಊರಿನ ಹಿರಿಯರು ಹಾಗೂ ನಾಗರಿಕರು ಹಾಗೂ ಎಲ್ಲ ಸಮಸ್ತ ಬಳಗದಿಂದ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಎಲ್ಲ ಸದಸ್ಯರು ಯಾವುದೇ ರಾಜಕೀಯ ಭೇದ ಭಾವನೆ ಇಲ್ಲದೆ ಸಕ್ರಿಯವಾಗಿ ಹೊಂದಾಣಿಕೊಂಡು ನಮ್ಮ ಗ್ರಾಮದಲ್ಲಿ ಪ್ರಪ್ರಥಮವಾಗಿ ಈ ಇಬ್ಬರು ಸದಸ್ಯರನ್ನು, ಅದು ವಿಶೇಷವಾಗಿ ಮಹಿಳೆಯರನ್ನು ಆಯ್ಕೆ ಮಾಡಿದ್ದಕ್ಕಾಗಿ ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಒಂದು ವಂದನೆಗಳನ್ನ ಹೇಳ್ತೀವಿ. ಅದೇ ರೀತಿಯಾಗಿ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಇವರಿಬ್ಬರ ಶ್ರಮ ಜಾಸ್ತಿ ಇದೆ. ಆದ್ದರಿಂದ ಎಲ್ಲ ಮಾಡ್ತಕ್ಕಂಥ ಮುಂದಿನ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿ ರೀತಿಯಾಗಿ ಮಾಡಿಕೊಟ್ಟು ಗ್ರಾಮದ ಅಭಿವೃದ್ಧಿಗೆ ಇವರೆಲ್ಲರೂ ಸಹಕಾರಿ ಆಗಬೇಕು. ಅದ್ರ ಜೊತೆಗೆ ನಾವೆಲ್ಲರೂ ಸಹಕಾರ ನೀಡಬೇಕು ಅನ್ನೋದ್ರ ದೃಷ್ಟಿಯಲ್ಲಿ ಹೇಳ್ಕೊಳ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಒಂದು ಅತಿ ಶಾಂತ ರೀತಿಯಿಂದ ನಡೆದುಕೊಂಡು ಈ ಒಂದು ಚುನಾವಣೆಯನ್ನು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ದಕ್ಕಾಗಿ ನಮ್ಮ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತಾ ಮೀಡಿಯಾದವರಿಗೂ.